ಇದೇ ಮನೆ, ಮುಂದೆ ನಿಲ್ಸಪ್ಪ. ಕಾವೇರಿಯ ಸೂಚನೆಯ ಮೇರೆಗೆ ಡ್ರೈವರ್ ಕ್ಯಾಬ್ ನಿಲ್ಲಿಸಿದ. ಕ್ಯಾಬ್ನಿಂದ ಇಳಿತಾ ಇದ್ದಂತೆ ಕಾವೇರಿ ಬ್ಯಾಗನ್ನು ಹೆಗಲಿಗೇರಿಸಿ ಭಾರವಾದ ಹೆಜ್ಜೆಗಳನ್ನಿಡುತ್ತಾ ಗೇಟ್ ತೆರೆದು ಬಾಗಿಲ ಮುಂದೆ ನಿಂತಳು. ಕೆಲವು ದಿನ ಅಪ್ಪನ ಜೊತೆ ಕಳೆದು ನೋವನ್ನೆಲ್ಲ ಮರೆತು ಹೊಸ ಉತ್ಸಾಹದೊಂದಿಗೆ ವಾಪಸ್ ಹೋಗ್ತೀನಿ ಎಂದು ಯೋಚಿಸುತ್ತಾ ಮುಖದಲ್ಲಿ ಕೃತಕ ನಗು ತಂದುಕೊಂಡು ಡೋರ್ ಬೆಲ್ ಒತ್ತಿದ್ಲು. ಅರೆ ಕಾವೇರಿ, ಬಾಬಾ. ಆಕಸ್ಮಿಕವಾಗಿ ಮಗಳು ಬಂದಿರುವುದನ್ನು ಕಂಡು ಸುಭಾಸರ ಮುಖ ಅರಳಿತು. ಅಪ್ಪ, ನನ್ನ ಈ ಸರ್ಪ್ರೈಸ್ ಹೇಗನಿಸಿತು ಎಂದು ಕೇಳುತ್ತಾ ಕೃತಕ ನಗು ಜೋರಾದ ನಗುವಿನಲ್ಲಿ ಪರಿವರ್ತನೆಗೊಂಡಿತು. ಕೋಣೆಯಲ್ಲಿ ಕಾಲಿಟ್ಟು ಸೋಫಾಗೆ ಬೆನ್ನು ಅನಿಸಿ ಅವಳು ನಿರಾಳವಾಗಿ ಕುಳಿತಳು. ನಿನಗೆ ಬಹಳ ದಣಿವಾಗಿರ್ಬೇಕು, ಈಗಲೇ ಶುಂಠಿ ಚಹಾ ಮಾಡ್ಕೊಂಡು ಬರ್ತೀನಿ ಎಂದು ಹೇಳುತ್ತಾ ಸುಭಾಷ್ ಅಡುಗೆ ಮನೆ ಕಡೆ ಹೋದ್ರು. ಅಪ್ಪ, ನೀವ್ಯಾಕೆ ಅಡುಗೆ ಮನೆಗೆ ಹೋಗ್ತಾ ಇದ್ದೀರಿ? ನಿರ್ಮಲಾ ಆಂಟಿ ಇವತ್ತು ಕೆಲಸಕ್ಕೆ ಬಂದಿಲ್ವೇ? ಕಾವೇರಿ, ನಾನು ತುರ್ತು ಕೆಲಸದ ನಿಮಿತ್ತ ಮುಂಬೈಗೆ ಹೋಗಬೇಕಾಗಿದೆ. ಹಾಗಾಗಿ ನಿರ್ಮಲಾ ಇವತ್ತು ಬೇಗನೆ ಕೆಲಸ ಮುಗಿಸಿ ಹೋದ್ಲು. ನಾನೀಗ ಫ್ಲೈಟ್ ಟಿಕೆಟ್ ಕ್ಯಾನ್ಸಲ್ ಮಾಡ್ತೀನಿ. ಬೇಡ ಅಪ್ಪ, ನೀವು ಹೋಗಿ ಬೇಗ ಬರ್ತೀರಿ ಅಲ್ವಾ? ನಾನು ಕೆಲವು ದಿನ ಇಲ್ಲೇ ಇರ್ತೀನಿ. ಕಾವೇರಿ ಖುಷಿಯಿಂದ ಇರುವ ಎಲ್ಲ ಪ್ರಯತ್ನ ನಡೆಸಿದ್ಲು. ನಾನು ಎರಡು ದಿನದಲ್ಲಿ ವಾಪಸ್ ಬರ್ತೀನಿ. ನೀನು ಕೆಲವು ದಿನ ಇಲ್ಲಿರುವುದು ಮೋಹನ್ಗೆ ಬೇಸರ ಆಗುವುದಿಲ್ವಾ? ನೀನು ಬೆಂಗಳೂರಿನಲ್ಲೇ ಇದ್ದು ಕೂಡ ಕೆಲವೊಮ್ಮೆ ಬೆಳಿಗ್ಗೆ ಬಂದು ಸಂಜೆ ಹೋಗ್ತಾ ಇದ್ದೆ. ಒಂದು ದಿನ ಹೆಚ್ಚಿಗೆ ಇರಲು ಎಲ್ಲಿ ಅವಕಾಶ ಕೊಡ್ತಾನೆ ಮೋಹನ್? ಸುಭಾಷರ ಮನಸ್ಸಿನಲ್ಲಿ ಅಳಿಯನ ಬಗೆಗಿದ್ದ ತಕರಾರು ಮಾತಿನ ಮೂಲಕ ಹೊರಹೊಮ್ಮಿತು. ಆಫೀಸ್ ಕೆಲಸದ ನಿಮಿತ್ತ ಇವತ್ತಷ್ಟೇ ಮೋಹನ್ ಸಿಡ್ನಿಗೆ ಹೋದ್ರು. ಹೀಗಾಗಿ ನಾನು ಕೆಲವು ದಿನ ನಿಮ್ಮೊಂದಿಗೆ ಇರುವ ಪ್ರೋಗ್ರಾಂ ಹಾಕ್ಕೊಂಡಿರುವೆ ಅಪ್ಪ ಎಂದಳು ಕಾವೇರಿ. ಗುಡ್. ಸುಭಾಷರ ಮುಖದಲ್ಲಿ ಖುಷಿಯ ಮಿಂಚು ಕಾಣಿಸಿತು. ಕಾವೇರಿ ಕೂಡ ಮುಗುಳ್ನಕ್ಕು ನಂತರ ಡ್ರಾಯಿಂಗ್ ರೂಮ್ನಲ್ಲಿಟ್ಟಿದ್ದ ತನ್ನ ಬ್ಯಾಗನ್ನು ಕೋಣೆಗೆ ತೆಗೆದುಕೊಂಡು ಹೋಗಿ ಅದರಲ್ಲಿನ ತನ್ನ ಬಟ್ಟೆಗಳನ್ನು ತೆಗೆದು ಇಡತೊಡಗಿದ್ಲು. ಅಪ್ಪನ ಜೊತೆ ಮಾತನಾಡಿ ಕಾವೇರಿಯ ಮನಸ್ಸು ಸಾಕಷ್ಟು ಹಗುರವಾಯಿತು. ಆದರೆ ಅಪ್ಪ ಹೊರಗೆ ಹೋಗ್ತಾ ಇದ್ದಂತೆ ಅವಳ ಮನಸ್ಸಿನಲ್ಲಿ ಉದಾಸತನ ಮತ್ತೆ ಆವರಿಸಿಕೊಂಡಿತು. ಮೆದುಳಿನಲ್ಲಿ ವಿಚಾರಗಳ ಚಕ್ರ ತಿರುಗತೊಡಗಿತು. ಶೂನ್ಯದತ್ತ ನಿರೀಕ್ಷಿಸುತ್ತಾ ತನಗೆ ತಾನೇ ಮಾತನಾಡಿಕೊಳ್ಳತೊಡಗಿದ್ಲು. ಇಲ್ಲಿ ಎಷ್ಟೊಂದು ಆತ್ಮೀಯತೆ ಇದೆ. ಗೋಡೆಗಳು ಕೂಡ ಪ್ರೀತಿಯ ಹೊನಲನ್ನು ಹರಿಸ್ತಾ ಇವೆ. ಮನೆಯ ಏಕೈಕ ಸದಸ್ಯ ಅಪ್ಪ ಸ್ನೇಹದ ಮೂರ್ತಿಯೇ ಆಗಿದ್ದಾರೆ. ಅಮ್ಮ ಈ ಲೋಕದಿಂದ ಹೊರಟು ಹೋದ ನಂತರ ಅಪ್ಪನೇ ಅಮ್ಮನ ಪಾತ್ರ ನಿಭಾಯಿಸುತ್ತಾ ಮಮತೆಯ ನೆರಳಾಗಿ ತನ್ನನ್ನು ಚಿಂತೆಯಿಂದ ಮುಕ್ತರಾಗಿಸ್ತಾ ಇದ್ದಾರೆ. ತಾನು ಮನೆಯ ಏಕಮಾತ್ರ ಸಂತಾನವಾಗಿದ್ದರೂ ಅಪ್ಪ ಮಾತ್ರ ಯಾರೋ ಕೊಡದಷ್ಟು ಪ್ರೀತಿಯನ್ನು ನನ್ನ ಮೇಲೆ ಹರಿಸ್ತಾ ಇದ್ರೆ. ಆದರೆ ಅಲ್ಲಿ ಅತ್ತೆ ಮನೆಯಲ್ಲಿ ನನ್ನ ಮನೆಯೆಂದು ಹೇಗೆ ತಾನೇ ಹೇಳಲಿ? ಅಮ್ಮನ ರೂಪದಲ್ಲಿ ಅತ್ತೆ ಇರ್ತಾಳೆ ಎಂದು ಭಾವಿಸಿದೆ. ಮಾವನಲ್ಲಿ ಅಪ್ಪನ ಸ್ನೇಹ ನಿರೀಕ್ಷಿಸಿದ್ದೆ. ಆದರೆ ಇಷ್ಟಪಟ್ಟ ಮಾತ್ರಕ್ಕೆ ಎಲ್ಲವೂ ಸಿಗುವುದಿಲ್ಲ. ಮತ್ತೆ ಯಾರ ಮೇಲೆ ಯಾವ ತಪ್ಪು ಹೊರಿಸಲಿ? ಸಂಗಾತಿಯೇ ನನ್ನ ಬಗ್ಗೆ ಅಕ್ಕರೆ ತೋರಿಸದಿದ್ದಾಗ.
ಮದುವೆಯಾಗಿ ಮೂರು ವರ್ಷಗಳಾದರೂ ನಾನು ಪ್ರೀತಿ ಹಾಗೂ ಆತ್ಮೀಯತೆಗಾಗಿ ಹಂಬಲಿಸುತ್ತಿರುವೆ. ಹೊಸದೊಂದು ಜೀವ ಬಂದು ನನ್ನಲ್ಲಿ ಹೊಸ ಹರುಷ ಬರುತ್ತದೆಂದು ಅಂದ್ಕೊಂಡಿದ್ದೆ. ನಾನು ತಾಯಿಯಾಗದಿರುವುದಕ್ಕೆ ಅದೆಷ್ಟು ಜನರು ತನ್ನನ್ನು ಅಪರಾಧಿ ಎಂಬಂತೆ ಪರಿಗಣಿಸ್ತಾ ಇದ್ದಾರೆ. ಕಾವೇರಿ ಮತ್ತೊಮ್ಮೆ ಎಲ್ಲವನ್ನೂ ನೆನಪಿಸಿಕೊಂಡು ಖಿನ್ನಳಾದ್ಲು. ಮದುವೆಯಾಗ್ತಾ ಇದ್ದಂತೆ ಅವಳು ನೌಕರಿಗೆ ರಾಜೀನಾಮೆ ಕೊಡಬೇಕಾಗಿ ಬಂದಿತು. ಇಡೀ ದಿನ ಮನೆ ಕೆಲಸದಲ್ಲಿ ತನ್ನನ್ನು ತೊಡಗಿಸಿಕೊಂಡು ಪ್ರೀತಿಯ ಎರಡು ಮಾತುಗಳಿಗಾಗಿ ನಿರೀಕ್ಷಿಸುತ್ತಾ ಕುಳಿತು ಬಿಡ್ತಾ ಇದ್ಲು. ಪತಿ ಮೋಹನ್ ತನ್ನದೇ ಲೋಕದಲ್ಲಿ ಕಳೆದು ಹೋಗ್ತಾ ಇದ್ದ. ರಾತ್ರಿ ಕೆಲವು ಸುಂದರ ಕ್ಷಣಗಳಿಗಾಗಿ ಅವಳು ಮೋಹನನ ಸಾಮೀಪ್ಯಕ್ಕೆ ಹೋದ್ರೆ ಅವನ ಧೋರಣೆ ಹೇಗಿರ್ತಾ ಇದ್ದಂದ್ರೆ ತಾನೇನೋ ಉಪಕಾರ ಮಾಡ್ತಾ ಇರುವಂತೆ ವರ್ತಿಸ್ತಾ ಇದ್ದ. ಕಾವೇರಿ ಪುಟ್ಟ ಕಂದಮ್ಮನಿಗಾಗಿ ನಿರೀಕ್ಷಿಸುತ್ತಾ ಮೂರು ವರ್ಷಗಳೇ ಕಳೆದು ಹೋದವು. ಆದರೆ ಅವಳ ಮಡಿಲು ಮಾತ್ರ ತುಂಬಲಿಲ್ಲ. ಮೋಹನನನ್ನು ಒಲಿಸಿಕೊಂಡು ಒಂದಿನ ಅವಳು ಕ್ಲಿನಿಕ್ಗೆ ಹೋದ್ಲು. ಡಾಕ್ಟರ್ ಇಬ್ಬರನ್ನು ಪರೀಕ್ಷೆಗೆ ಒಳಪಡಿಸಿದ್ರು. ಆ ದಿನ ರಾತ್ರಿ ಮೋಹನ್ ಆನ್ಲೈನ್ನಲ್ಲಿ ರಿಪೋರ್ಟ್ಗಳನ್ನು ನೋಡ್ತಾ ಇದ್ದ. ಅವಳು ಹಾಸಿಗೆಯಲ್ಲಿ ಮೈಯೊಡ್ಡಿ ಮೋಹನ್ ಏನ್ ಹೇಳ್ತಾನೆಂದು ಕಾಯ್ತಾ ಇದ್ಲು. ಮೋಹನ್ ಲ್ಯಾಪ್ಟಾಪ್ ಶಟ್ ಡೌನ್ ಮಾಡಿ ಮುಖ ಕೆಳಗೆ ಮಾಡಿಕೊಂಡು, ರಿಪೋರ್ಟ್ಸ್ ಗಮನಿಸಿದೆ, ನಾನು ನಿನಗೆ ಮೊದಲೇ ಹೇಳಿದ್ದೆ, ಆದರೆ ನೀನೇ ಟೆಸ್ಟ್ ಮಾಡಿಸಲೇಬೇಕೆಂದು ಹಠ ಹಿಡಿದೆ. ಆದರೆ ಈಗ ಸ್ಪಷ್ಟವಾಗಿರುವ ಸಂಗಾತಿ ಏನಂದ್ರೆ ನಿನ್ನ ವ್ಯವಸ್ಥೆಯಲ್ಲಿಯೇ ಯಾವುದೋ ದೋಷ ಇದೆ, ಹೀಗಾಗಿ ನೀನೆಂದೂ ತಾಯಿಯಾಗಲು ಸಾಧ್ಯವಿಲ್ಲ ಎಂದು ಹೇಳಿದ. ಕಾವೇರಿಯ ಅಳು ಮೇರೆ ಮೀರಿತು. ತನ್ನನ್ನು ತಾನು ನಿಯಂತ್ರಣಕ್ಕೆ ತಂದುಕೊಂಡು ಧೈರ್ಯದಿಂದ, ನಾಳೆ ನೀವು ರಿಪೋರ್ಟ್ನ ಪ್ರಿಂಟೌಟ್ ತೆಗೆದುಕೊಂಡು ಬನ್ನಿ, ಇಂತಹ ಸಮಸ್ಯೆಗಳಿಂದ ಬಹಳಷ್ಟು ಮಹಿಳೆಯರು ತೊಂದರೆಗೆ ಒಳಗಾಗ್ತಾರೆ, ನಾವು ನಾಳೆಯೇ ವೈದ್ಯರ ಬಳಿ ಹೋಗೋಣ ಎಂದು. ಇದನ್ನು ಮತ್ತೆ ತಮಾಷೆಯ ವಸ್ತುವಾಗಿಸುವ ಯಾವುದೇ ಅವಶ್ಯಕತೆ ಇಲ್ಲ. ಯಾರಾದರೂ ಕೇಳಿದರೆ ನಮಗೆ ಈಗಲೇ ಕುಟುಂಬ ವಿಸ್ತರಿಸುವ ವಿಚಾರವಿಲ್ಲೆಂದು ಹೇಳಿಬಿಡು, ಇನ್ಮುಂದೆ ಈ ಬಗ್ಗೆ ಯಾವುದೇ ಪ್ರಸ್ತಾಪ ಮಾಡಬಾರ್ದು ಎಂದು ಹಿಟ್ಲರ್ನ ಆದೇಶ ಕೊಟ್ಟು ಮಗ್ಗಲು ಬದಲಾಯಿಸಿ ಮಲಗಿದ. ತಿರಸ್ಕರಳಾದವಳಂತೆ ಕಾವೇರಿ ಕಣ್ಣೀರು ಸುರಿಸುತ್ತಾ ಉಳಿದು ಬಿಟ್ಲು. ಮರುದಿನ ಮೋಹನ್ ತನ್ನ ತಾಯಿಗೆ ರಿಪೋರ್ಟ್ ಬಗ್ಗೆ ತಿಳಿಸಿದ. ಆ ಬಳಿಕ ಆಕೆ ಹೆಜ್ಜೆ ಹೆಜ್ಜೆಗೂ ಕಾವೇರಿಯನ್ನು ಕುಟುಕತೊಡಗಿದ್ರು. ತನ್ನ ಸಂಬಂಧಿಕರೊಬ್ಬರ ಮನೆಯಲ್ಲಿ ಸೊಸೆ ತಾಯಿಯಾಗದಿದ್ದಾಗ ಅವಳಿಗೆ ವಿಚ್ಛೇದನ ನೀಡಿ ಮತ್ತೊಂದು ಮದುವೆ ಮಾಡಿದ ಪ್ರಸಂಗದ ಬಗ್ಗೆ ಅತ್ತೆ ಆಗಾಗ್ಗೆ ತನ್ನ ಮಗನಿಗೆ ಒತ್ತಿ ಒತ್ತಿ ಹೇಳ್ತಾ ಇದ್ರು. ನಿರ್ಲಕ್ಷ್ಯ ಹಾಗೂ ದೌರ್ಜನ್ಯದ ಕತ್ತಲೆಯ ಕೂಪದಿಂದ ಕೂಡಿದ ಒಂದು ಬೀದಿಯಲ್ಲಿ ತನ್ನನ್ನು ತಾನು ಕಂಡು ಕಾವೇರಿ ಏಕಾಂಗಿಯಾಗಿ ಹೋಗಿದ್ಲು. ನೀನ್ ಯಾವಾಗಲೂ ಮುಖ ಊದಿಸ್ಕೊಂಡೆ ಯಾಕೆ ಕೂತಿರ್ತೀಯ, ನನ್ನ ಮುಂದಾದರೂ ನಿನ್ನ ಈ ಉಬ್ಬಿದ ಮುಖ ಹೊತ್ತು ತಿರುಗದಿರು ಎಂದು ಹೇಳ್ತಾ ಇದ್ರು. ಕಳೆದ ದಿನಗಳ ಅಪಮಾನದ ಕುಟುಕು ಅವಳನ್ನು ಇನ್ನೂ ಘಾಸಿಗೊಳಿಸುತ್ತಲೇ ಇತ್ತು. ಕೋಲಾರದಿಂದ ಗಂಡನ ದೊಡ್ಡಮ್ಮ ಭೇಟಿಯಾಗಲು ಬಂದಿದ್ರು. ಆಗ ಕಾವೇರಿ ಅವರಿಗೆ ಗೌರವ ನೀಡಲೆಂದು ಅವರ ಪಾದ ಮುಟ್ಟಿ ನಮಸ್ಕರಿಸಿದ್ರು. ಅವರು ಎಂದಿನಂತೆ ಕಾವೇರಿ ಬೇಗ ಮಗುವಿನ ತಾಯಿಯಾಗಲೆಂದು ಹಾರೈಸಿದ್ದರು. ಅಲ್ಲಿಯೇ ನಿಂತಿದ್ದ ಅತ್ತೆ, ಇಲ್ಲ ಅಕ್ಕ, ಆ ಸುಖ ನಮ್ಮ ಪಾಲಿಗೆ ಎಲ್ಲಿದೆ? ನಮ್ಮ ಮನೆಯಂಗಳಕ್ಕೆ ಮಗುವಿನ ಆಟದ ಭಾಗ್ಯ ಇಲ್ಲ ಎಂದು ಕಟುಧ್ವನಿಯಲ್ಲಿ ಹೇಳಿದ್ರು. ಅದನ್ನು ಕೇಳಿಸಿಕೊಂಡ ದೊಡ್ಡತ್ತೆ ಮುಖ ಸಿಂಡರಿಸುತ್ತಾ, ನೀನು ಇದೇನು ಹೇಳ್ತಾ ಇರುವೆ? ಕಾವೇರಿಯ ಮುಖ ನೋಡಿದ್ರೆ ಅದರ ಬಗ್ಗೆ ಒಂದಿಷ್ಟು ಚಿಂತೆ ಇದ್ದಂತೆ ಕಾಣ್ತಾ ಇಲ್ಲ. ಕುಟುಂಬಕ್ಕೆ ಒಂದು ಮಗುವನ್ನು ಕೊಡದವಳಿಗೆ ಈ ಶೃಂಗಾರವೆಲ್ಲ ಯಾಕೆ ಎಂದ್ರು. ಈಗೇನ್ ಮಾಡೋಕೆ ಆಗುತ್ತೆ? ನನ್ನ ಮಗನ ಬದುಕಿನಲ್ಲಿ ಈ ಬಂಜೆ ಬರಬೇಕೆಂದು ಸೃಷ್ಟಿ ಬರೆದಿತ್ತೇನೋ. ವಿಷ ತುಂಬಿದ ವಾಗ್ಬಾಣಗಳಿಂದ ಕೂಡಿದ ಮಾತುಗಳು ಅಸಹನೀಯವಾಗಿದ್ದವು. ಕಾವೇರಿ ಏನೂ ಮಾತನಾಡದೆ ಅಲ್ಲಿಂದ ಹೊರಟು ಹೋದ್ಲು. ಅಪಮಾನ ಹಾಗೂ ದುಃಖದಿಂದ ವಿಚಲಿತಲಾದ ಅವಳು ರಾತ್ರಿ ಗಂಡನಿಗೆ ವಿಷಯ ತಿಳಿಸಿದ್ರೆ ಅವನು ಅವಳ ಮೇಲೆಯೇ ಉರಿದೆದ್ದು, ನೀನು ಯಾರ ಯಾರ ಬಾಯಿ ಮುಚ್ಚಿಸ್ತೀಯ? ಅಮ್ಮ ದೊಡ್ಡಮ್ಮ ತಪ್ಪೇನೂ ಹೇಳಿಲ್ಲ ಅಲ್ವಾ? ನಾಳೆ ನಾನು ಎಂಟು ಗಂಟೆಗೆ ಸಿಡ್ನಿಗೆ ಹೋಗಬೇಕು. ಹೋಗುವ ಮುನ್ನ ನಿನ್ನನ್ನು ಖುಷಿ ಪಡಿಸ್ಬೇಕೆಂದು ಯೋಚಿಸಿದ್ದೆ. ಆದರೆ ನೀನು ನನ್ನ ಮೂಡನ್ನು ಸಂಪೂರ್ಣ ಹಾಳು ಮಾಡಿಬಿಟ್ಟೆ. ದೀಪ ಆರಿಸಿ ಮಲಗು ಎಂದು ಹೇಳಿದ. ನಾನು ಕೂಡ ನಾಳೆ ಅಪ್ಪನ ಮನೆಗೆ ಹೋಗ್ತೀನಿ, ಅವರ ಆರೋಗ್ಯ ಸರಿಯಿಲ್ಲ ಎಂದು ಫೋನ್ ಮಾಡಿದ್ರು. ಮೊದಲ ಬಾರಿ ಕಾವೇರಿ ಸುಳ್ಳು ಹೇಳಿದ್ಲು. ಅಪ್ಪನ ಫೋನ್ ನೆಪ ಹೇಳಿ ಅವಳು ತವರಿಗೆ ಬಂದಿದ್ಲು. ಬಾಲ್ಯದಲ್ಲಿ ಯಾವುದೇ ತೊಂದರೆ ತಾಪತ್ರಯ ಇದ್ದಾಗ ಅಪ್ಪ ಅವಳ ಬೆನ್ನು ತಟ್ಟುತ್ತಾ ಮಲಗಿಸುತ್ತಾ ಇದ್ರೆ ಅವಳ ಒತ್ತಡವೆಲ್ಲ ಹಾಗೆಯೇ ಮರೆಯಾಗಿ ಹೋಗ್ತಾ ಇತ್ತು. ಇವತ್ತು ಕೂಡ ಅದೇ ಅಪೇಕ್ಷೆಯಿಂದ ಅವಳು ತವರಿಗೆ ಬಂದಿದ್ಲು. ಏರ್ಪೋರ್ಟ್ ತಲುಪಿ ಅಪ್ಪ ಸಂದೇಶ ಕಳುಹಿಸಿದಾಗ ಕಾವೇರಿಯ ಯೋಚನೆಯ ಓಟಕ್ಕೆ ಕಡಿವಾಣ ಬಿತ್ತು. ಸಂದೇಶ ಓದಿ ಅವಳು ಅಡುಗೆ ಮನೆಗೆ ಹೋಗಿ ತನಗಾಗಿ ಉಪ್ಪಿಟ್ಟು ಹಾಗೂ ಕಾಫಿ ಮಾಡಿಕೊಂಡು ಬಂದ್ಲು. ಬಳಿಕ ಟಿವಿ ಆನ್ ಮಾಡಿ ಕುಳಿತ್ಲು. ಯಾವುದೋ ಸಿನಿಮಾದಲ್ಲಿ ವಿವಾಹದ ದೃಶ್ಯ ಪ್ರಸಾರವಾಗ್ತಾ ಇತ್ತು. ವರನ ಹೆಗಲಿನ ಮೇಲಿದ್ದ ಬಟ್ಟೆಯ ತುದಿಗೆ ವಧುವಿನ ಸೀರೆಯ ಚುಂಗನ್ನು ಗಂಟು ಹಾಕಿದ್ರು. ಕಾವೇರಿಗೆ ಕೂಡ ಏಳು ಹೆಜ್ಜೆ ಇಡುವ ಮುನ್ನ ಇಂಥದ್ದೇ ವಿಧಿವಿಧಾನಗಳನ್ನು ನೆರವೇರಿಸಲಾಗಿತ್ತು. ಆದರೆ ಆಗಿದ್ದೇನು? ಮೋಹನನ ಕೊರಳಿನಲ್ಲಿದ್ದ ಮದುವೆಯ ವಸ್ತ್ರ ಅದೆಷ್ಟು ತಿರುಚಾಗಿ ಹೋಯಿತೆಂದರೆ ತಿರಸ್ಕಾರಕ್ಕೆ ಬದಲಾದದ್ದು ಅವಳ ಗಮನಕ್ಕೆ ಬರಲೇ ಇಲ್ಲ. ಆಶೀರ್ವಾದಗಳು ಅವಳಿಗೆ ಸುಖಕರ ಜೀವನ ಕೊಡಲೇ ಇಲ್ಲ. ಅವು ಮುಳ್ಳಿನ ಗಿಡಗಳಂತೆ ಅವಳನ್ನು ಚುಚ್ಚುತ್ತಿದ್ದವು. ಅರಶಿನದ ಬಣ್ಣ ಅವಳ ಜೀವಕ್ಕೆ ಹೊಳಪು ಕೊಡುವ ಬದಲು ವಿಷಾದದ ರಂಗು ತುಂಬಿತ್ತು. ಹೂವಿನಂತಹ ಅವಳ ಮುಖ ಇನ್ನಷ್ಟು ಅರಳುವ ಮೊದಲೇ ಬಾಡಿ ಹೋದಂತೆ ಭಾಸವಾಯಿತು. ಮಾನಸಿಕ ಶಾಂತಿಯಂತೂ ಈಗ ಅವಳಿಗೆ ಕನಸಿನಂತೆ ಭಾಸವಾಗ್ತಾ ಇತ್ತು. ಮದುವೆಯ ಬಂಧನ ಇಬ್ಬರ ಮನಸ್ಸನ್ನಂತೂ ಕೂಡಿಸ್ಲೇ ಇಲ್ಲ. ಕಾವೇರಿಯ ಕಾಲುಗಳಿಗೆ ಕೋಳಗಳನ್ನು ತೊಡಿಸಿತ್ತು. ಅವನ್ನು ಅವಳು ಕಡಿದು ಹಾಕಲು ಸಾಧ್ಯವಾಗ್ತಾ ಇರಲಿಲ್ಲ. ಡೋರ್ ಬೆಲ್ ಸದ್ದಾಗಿದ್ರಿಂದ ಅವಳು ಯೋಚನೆಯ ಕೂಪದಿಂದ ಹೊರಬಂದ್ಲು. ಬಾಗಿಲು ತೆರೆದಾಗ ಎದುರಿಗೆ ಶಮಂತ್ನನ್ನು ನೋಡಿ ಅವಳ ಮುದುಡಿದ ಮನಸ್ಸು ಅರಳಿತು. ಆದರೆ ಇದಕ್ಕೆ ಕಾರಣ ಕಾವೇರಿಯ ಸ್ನಿಗ್ಧ ಸೌಂದರ್ಯ ಅಥವಾ ಅವಳು ಓದಿನಲ್ಲಿ ಜಾಣೆಯಾಗಿದ್ಲು ಎಂಬುದಕ್ಕಲ್ಲ. ಕಾರಣ ಕಾವೇರಿಯ ಮನಸ್ಸಿನ ಬಗೆಗಿನ ಗೌರವ ಹಾಗೂ ಸ್ನೇಹಮಯ ವರ್ತನೆಗಾಗಿ. ಅದು ಸಹಾನುಭೂತಿಯಿಂದಲ್ಲ, ಸ್ನೇಹದ ಸುವಾಸನೆಯಿಂದ ಘಮಘಮಿಸುತ್ತಿತ್ತು.
ಮದುವೆಯ ಬಳಿಕ ಕಾವೇರಿ ತವರಿಗೆ ಬರುವುದು ಕಡಿಮೆಯಾಗಿದ್ರಿಂದ ಶಮಂತ್ ಜೊತೆಗೆ ಭೇಟಿ ಹೆಚ್ಚು ಕಡಿಮೆ ನಿಂತೇ ಹೋಗಿತ್ತು. ಆದರೆ ಕಾವೇರಿಯ ಸ್ನೇಹದ ಶಕ್ತಿ ಅವನನ್ನು ಸದಾ ಕೈ ಹಿಡಿದು ಮುನ್ನಡೆಸ್ತಾ ಇತ್ತು. ಶಮಂತ್ನನ್ನು ನೋಡಿ ಅವಳ ಮುಖದಲ್ಲಿ ಒಂದು ವಿಶೇಷ ಕಳೆ ತುಂಬಿತ್ತು. ಅವರ ನಡುವಿನ ಮಾತುಕತೆ ನಿಲ್ಲುವ ಸ್ಥಿತಿಯಲ್ಲಿರಲಿಲ್ಲ. ಹಳೆಯ ಸ್ನೇಹಿತರು, ಶಾಲೆ, ಕಾಲೇಜು, ಸಿನಿಮಾ, ಹವಾಮಾನ ಏರುಪೇರು ಎಲ್ಲ ಅವರ ಮಾತುಕತೆಯಲ್ಲಿ ಸೇರ್ಕೊಂಡಿತ್ತು. ಕಾವೇರಿ ತನ್ನ ಮನಸ್ಸಿನ ನೋವನ್ನು ಹೇಳ್ಕೊಂಡು ಶಮಂತನ ಮನಸ್ಸಿಗೆ ನೋವುಂಟು ಮಾಡಲು ಇಷ್ಟಪಡಲಿಲ್ಲ. ಆದರೆ ತನ್ನ ಮನದ ಬೇಗುದಿ ಮಿತ್ರ ಶಮಂತನಿಗೆ ತಿಳಿಯುವುದಿಲ್ಲ ಎಂದವಳು ಭಾವಿಸಿದ್ಲು. ಆದರೆ ಮೇಲ್ನೋಟಕ್ಕೆ ಕಾಣುವ ಅವಳ ನಗು ದುಃಖದ ಹೊದಿಕೆಯಿಂದ ಕೂಡಿದೆ ಎನ್ನುವುದು ಶಮಂತನಿಗೆ ಆಗಲೇ ಅರ್ಥವಾಗಿ ಹೋಗಿತ್ತು. ಸ್ವಲ್ಪ ಹೊತ್ತಿನ ಮಾತುಕತೆಯ ಬಳಿಕ ಶಮಂತ್ ಕೇಳಿಯೇ ಬಿಟ್ಟ, ಕಾವೇರಿ, ನಾವು ಕೇವಲ ಹಳೆಯ ದಿನಗಳದ್ದಷ್ಟೇ ಮಾತನಾಡುವುದಾ? ನಿನ್ನ ಹೊಸ ಜೀವನದ ಘಟನೆಗಳನ್ನು ಯಾಕೆ ಹಂಚ್ಕೋಬಾರ್ದು? ತನ್ನ ಕಳ್ಳತನ ಪತ್ತೆಯಾಗಿ ಹೋಯಿತು ಎಂದು ಕಾವೇರಿಗೆ ಅನಿಸತೊಡಗಿತು. ನನ್ನ ಜೀವನ ಕೂಡ ಸಾಮಾನ್ಯ ವಿವಾಹಿತ ಮಹಿಳೆಯ ಹಾಗೆಯೇ ನಡೀತಾ ಇದೆ. ಅತ್ತೆ, ಮಾವ, ಗಂಡ, ಜವಾಬ್ದಾರಿಗಳು ಇಷ್ಟೇ. ನೀನು ಕೂಡ ನಿನ್ನ ಬಗ್ಗೆ ಹೇಳು ಎಂದು ಹೇಳುತ್ತಾ ಅವಳ ಕಣ್ರೆಪ್ಪೆಗಳು ನೆಲ ನೋಡತೊಡಗಿದವು. ನೀನು ಕ್ರಿಯಾಶೀಲ ವಿವಾಹಿತ ಮಹಿಳೆ, ಈಗ ಪತಿಯಿಂದ ದೂರ ಬಂದು ಇಲ್ಲಿ ಕುಳಿತಿದ್ದೀಯ. ಅವರ ಬಗ್ಗೆ ಒಂದಿಷ್ಟು ತಿಳಿಸಬಹುದಾಗಿತ್ತು. ಆದರೆ ನೀನು ಅವರ ಬಗ್ಗೆ ಏನನ್ನು ಬಚ್ಚಿಡುತ್ತಿದ್ದೀಯಾ? ಅದಕ್ಕೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ನಿನ್ನ ಮನಸ್ಸಿನ ಪೊರೆಯನ್ನು ಸ್ವಲ್ಪ ಕಳಚು ಎಂದ. ಶಮಂತನ ಸ್ನೇಹದ ಮನವಿ ಕಾವೇರಿಯ ಹೃದಯದ ಕಣ್ಣುಗಳ ತನಕ ತಲುಪಿ ಕಣ್ಣೀರಾಗಿ ಹರಿಯತೊಡಗಿತು. ತನ್ನ ಮನಸ್ಸಿನ ನೋವನ್ನು ಅವಳು ಒಂದೊಂದಾಗಿ ಬಿಚ್ಚಿಡತೊಡಗಿದ್ಲು. ಶಮಂತನ ಸಹಾನುಭೂತಿ ಗಾಯದ ಮೇಲೆ ಮುಲಾಮಿನ ತರಹ ಕೆಲಸ ಮಾಡಿತು. ಕಾವೇರಿಯ ಕರುಣಾಜನಕ ಕತೆ ಕೇಳಿ ಶಮಂತ್, ಕಾವೇರಿ, ನಿನ್ನ ಗಂಡ ಮೋಹನ್ ನಿಮ್ಮಿಬ್ಬರ ರಿಪೋರ್ಟ್ ತೋರಿಸಿ ನಿನಗೆ ನಿಜ ಹೇಳ್ತಾ ಇದ್ದಾನೆಯೇ? ಅಂದರೆ ಮೋಹನ್ ಆನ್ಲೈನ್ನಲ್ಲಿಯೇ ರಿಪೋರ್ಟ್ ನೋಡಿ ಹೇಳಿದ್ದು. ಆದರೆ ನೀನದನ್ನು ಕಣ್ಣಾರೆ ನೋಡಲಿಲ್ಲ. ಮೋಹನ್ ಅದರ ಪ್ರಿಂಟ್ಸ್ ಕೂಡ ತೆಗೆದಿಲ್ಲ. ನೀನು ಅದರ ಬಗ್ಗೆ ಪರಿಶೀಲನೆ. ಶಮಂತನ ಮಾತನ್ನು ಅರ್ಧದಲ್ಲಿಯೇ ತುಂಡರಿಸಿದ ಕಾವೇರಿ, ಮೋಹನ್ ಇಷ್ಟು ದೊಡ್ಡ ಸುಳ್ಳು ಹೇಗೆ ಹೇಳಲು ಸಾಧ್ಯ? ಅವನು ಕೋಪಿಷ್ಟ ನಿಜ, ಆದರೆ ಇಷ್ಟು ದೊಡ್ಡ ಮೋಸಗಾರ ಕೂಡ. ಅವಳು ತಳಮಳಗೊಂಡು ಯೋಚನೆಯಲ್ಲಿ ಮುಳುಗಿದ್ಲು. ಕಾವೇರಿ ಚಿಂತಿತಳಾದದ್ದನ್ನು ಕಂಡು ಅವಳ ಮನಸ್ಸನ್ನು ಬೇರೆಡೆ ತಿರುಗಿಸಲು ನಗೆ ಹನಿಗಳನ್ನು ಕೇಳಿಸತೊಡಗಿದ. ಆಗ ವಾತಾವರಣ ನಗುವಿನಲ್ಲಿ ಪರಿವರ್ತನೆಗೊಂಡಿತು. ಅಷ್ಟರಲ್ಲಿ ಕಾವೇರಿಗೆ ಅಪ್ಪನಿಂದ ಫೋನ್ ಬಂತು. ತಾವು ಈಗಷ್ಟೇ ಮುಂಬೈ ತಲುಪಿದ್ದಾಗಿ ಅವರು ಹೇಳಿದರು. ಕಾವೇರಿ ಮನೆಯಲ್ಲಿ ಏಕಾಂಗಿಯಾಗಿ ಇರುವಂತಾಯ್ತಲ್ಲ ಎಂದು ಚಿಂತಿಸಿದ ಅಪ್ಪನಿಗೆ ಶಮಂತ್ ಮನೆಗೆ ಬಂದಿದ್ದಾನೆಂದು ತಿಳಿದು ಮನಸ್ಸಿಗೆ ನಿರಾಳವಾಯಿತು. ಆ ರಾತ್ರಿ ತಮ್ಮ ಮನೆಯಲ್ಲಿಯೇ ಉಳಿದುಕೊಳ್ಳುವಂತೆ ಅವರು ಶಮಂತನಿಗೆ ವಿನಂತಿಸಿದರು. ರಾತ್ರಿ ಒಂದು ಗಂಟೆಯ ತನಕ ಸ್ನೇಹಿತರ ಮಾತುಕತೆ ನಡೆದಿತ್ತು. ನಂತರ ಇಬ್ಬರಿಗೂ ನಿದ್ರೆ ಎಳಿತಾ ಇತ್ತು. ಮಲಗಲು ಹೋಗುವ ಮೊದಲು ಶಮಂತ್ ಮುಗುಳ್ನಗುತ್ತಾ ಹೇಳಿದ, ಕಾವೇರಿ, ನಾನೊಂದು ವಿಷಯ ಹೇಳ್ತೀನಿ. ನಾವಿಬ್ರು ಅದೆಷ್ಟೋ ದಿನಗಳ ನಂತರ ಭೇಟಿಯಾಗಿದ್ದೇವೆ. ಇನ್ಮುಂದೆ ಯಾವಾಗ ಭೇಟಿಯಾಗುತ್ತೇವೋ ಏನೋ. ನಿನಗೆ ಏನೂ ತೊಂದರೆ ಇಲ್ಲವೆಂದ್ರೆ ನಾವಿಬ್ರು ಒಂದೊಂದು ಕಪ್ ಕಾಫಿ ಕುಡಿಯೋಣವಾ? ಆದರೆ ಕಾಫಿ ನಾನೇ ಮಾಡ್ತೀನಿ. ಕಾವೇರಿಗೆ ಮಿತ್ರನ ಆಗ್ರಹವನ್ನು ತಳ್ಳಿ ಹಾಕಲು ಆಗ್ಲಿಲ್ಲ. ಒಪ್ಪಿಕೊಂಡು ತನ್ನ ಅಪ್ಪನ ಕೋಣೆಯಲ್ಲಿ ಶಮಂತನಿಗೆ ಮಲಗಲು ವ್ಯವಸ್ಥೆ ಮಾಡತೊಡಗಿದ್ಲು. ಅಲ್ಲಿಂದ ಹೊರಬರುತ್ತಿದ್ದಂತೆ ಶಮಂತ್ ಕಾಫಿ ಕಪ್ ಹಿಡಿದುಕೊಂಡು ನಿಂತಿದ್ದ.
ಕಪ್ಪು ಕೈಗೆತ್ತಿಕೊಂಡ ಕಾವೇರಿ ಕಾಫಿ ಗುಟುಕರಿಸಿ, ಶಮಂತ್, ನೀನು ಮಾಡಿದ ಕಾಫಿ ಬಹಳ ರುಚಿಯಾಗಿದೆ. ನಿನ್ನನ್ನು ವರಿಸಲಿರುವ ಹುಡುಗಿಯ ಬಗ್ಗೆ ನನಗೆ ಅಸೂಯೆಯಾಗುತ್ತಿದೆ ಎಂದು ಹೇಳುತ್ತಾ ಅಲ್ಲೇ ಹಾಸಿಗೆಯ ಮೇಲೆ ಕುಳಿತು ಕಿಲಕಿಲನೆ ನಕ್ಳು. ಶಮಂತ್ ತನ್ನ ಮೊಬೈಲ್ನಲ್ಲಿದ್ದ ಹುಡುಗಿಯರ ಫೋಟೋ ತೋರಿಸತೊಡಗಿದ. ಇತ್ತೀಚೆಗಷ್ಟೇ ಅವನಿಗಾಗಿ ಕೆಲವು ಸಂಬಂಧಗಳು ಹುಡುಕಿಕೊಂಡು ಬರ್ತಾ ಇದ್ದವು. ತನಗೆ ಯಾವ ಹುಡುಗಿಯನ್ನು ಆಯ್ಕೆ ಮಾಡಿಕೊಳ್ಳಬೇಕು ಎಂದು ಹೇಳುತ್ತಾ ಅವನು ವಾಶ್ರೂಮ್ ಕಡೆಗೆ ಹೋದ. ದಣಿದು ಹೋಗಿದ್ದ ಕಾವೇರಿ ಅಲ್ಲಿಯೇ ಹಾಸಿಗೆ ಮೇಲೆ ಮಲಗಿದ್ಲು. ಯಾವಾಗ ನಿದ್ರೆಗೆ ಜಾರಿದ್ಲೋ ಗೊತ್ತೇ ಆಗ್ಲಿಲ್ಲ. ಮುಂಜಾನೆ ಅಲಾರಾಂ ಆಗ್ತಾ ಇದ್ದಂತೆ ಕಾವೇರಿ ನಿದ್ರೆಯಿಂದ ಎಚ್ಚೆತ್ತಳು. ಅವಳು ಗಡಿಬಿಡಿಯಿಂದ ಹೊರಗೆ ಬಂದ್ಲು. ಬಾಲ್ಕನಿಯಲ್ಲಿ ಶಮಂತ್ ಹೊಂಬಣ್ಣದ ಸೂರ್ಯನ ಕಿರಣಗಳನ್ನು ನೋಡುತ್ತಾ ಮೈಮರೆತು ನಿಂತಿದ್ದ. ರಾತ್ರಿಯ ಘಟನೆಯ ಬಗ್ಗೆ ಕಾವೇರಿ ಪ್ರಶ್ನಿಸುವ ಮೊದಲೇ ಅವನೇ ಹೇಳತೊಡಗಿದ. ರಾತ್ರಿ ನಾನು ವಾಶ್ರೂಮ್ನಿಂದ ಬರ್ತಾ ಇದ್ದಂತೆ ನೀನು ಮಲಗಿಬಿಟ್ಟಿದ್ದೆ. ನಿನ್ನನ್ನು ಎಬ್ಬಿಸುವುದು ಸರಿಯೆನಿಸ್ಲಿಲ್ಲ. ಹಾಗಾಗಿ ನಾನು ಹೋಗಿ ಮಲಕ್ಕೊಂಡೆ. ಚಹಾ ಕುಡಿದು ಶಮಂತ್ ವಾಪಸ್ ಹೊರಟು ಹೋದ. ಅಪ್ಪ ಮುಂಬೈನಿಂದ ವಾಪಸ್ ಆಗುವ ತನಕ ಶಮಂತ್ ಪ್ರತಿದಿನ ಕಾವೇರಿಯನ್ನು ಭೇಟಿಯಾಗಲು ಬರ್ತಾ ಇದ್ದ. ಅಪ್ಪ ವಾಪಸ್ಸಾದಾಗ ಕಾವೇರಿ ಚಿಕ್ಕ ಮಗುವಿನ ಹಾಗೆ ಖುಷಿ ಪಟ್ಲು. ಕೆಲವೇ ದಿನಗಳ ಮಟ್ಟಿಗೆ ಅವರು ಮುಂಬೈಗೆ ಹೋಗಿದ್ದರು. ವಾಪಸ್ ಬರುವಾಗ ಕಾವೇರಿಗೆ ಇಷ್ಟವಾಗುವ ಬಟ್ಟೆ ಬರೆ, ತಿಂಡಿ ಮುಂತಾದವುಗಳನ್ನು ತಂದಿದ್ರು. ಅವರು ಮಗಳನ್ನು ಯಾವಾಗಲೂ ಖುಷಿಯಿಂದ ಕಾಣಲು ಬಯಸ್ತಾ ಇದ್ರು. ಅವಳಿಗೆ ಎಳ್ಳಷ್ಟು ದುಃಖ ಆಗ್ಬಾರ್ದು ಎಂದ್ಕೋತಾ ಇದ್ರು. ಆದ್ರೆ ಕಾವೇರಿ ಮಾತ್ರ ತನ್ನ ಮನದ ಮಾತನ್ನು ತಂದೆಗೆ ಹೇಳಲು ಆಗ್ಲೇ ಇಲ್ಲ. ತಾನು ತಾಯಿಯಾಗದೇ ಇರುವ ಬಗ್ಗೆ, ಅತ್ತೆ ಮನೆಯವರು ತನ್ನ ಮೇಲೆಯೇ ತಪ್ಪು ಹೊರಿಸ್ತಾ ಇರುವ ಬಗ್ಗೆ ಅವಳು ಅಪ್ಪನ ಮುಂದೆ ಹೇಳಿಕೊಳ್ಳಲಿಲ್ಲ. ತನ್ನ ನೋವನ್ನು ತನ್ನೊಳಗೆ ಹತ್ತಿಕ್ಕಿಕೊಂಡು ಅಪ್ಪನ ಸ್ನೇಹದ ಸವಿಯನ್ನು ಎಂದೆಂದಿಗೂ ಸವಿಯಬೇಕೆನ್ನುತ್ತಿದ್ಲು. ಅಪ್ಪನ ಮನೆಗೆ ಬಂದು ಹತ್ತು ದಿನಗಳು ಹೇಗೆ ಕಳೆದು ಹೋದ್ವೋ ಅವಳಿಗೆ ಗೊತ್ತೇ ಆಗ್ಲಿಲ್ಲ. ತನ್ನ ಅತ್ತೆಯ ಮನೆಗೆ ವಾಪಸ್ಸಾಗುವ ದಿನ ತಿಂಡಿ ತಿಂದು ಇನ್ನೇನು ಹೊರಡಬೇಕು ಎನ್ನುವಷ್ಟರಲ್ಲಿ ಅವಳಿಗೆ ವಾಂತಿ ಬರುವಂತಾಯಿತು. ಜೊತೆಗೆ ತಲೆ ಸುತ್ತು ಕೂಡ ಆಗ್ತಾ ಇತ್ತು. ಅಪ್ಪ ಅವಳನ್ನು ತಕ್ಷಣವೇ ಡಾಕ್ಟರ್ ಸುಜಾತ ಕ್ಲಿನಿಕ್ಗೆ ಕರೆದುಕೊಂಡು ಹೋದ್ರು. ಡಾಕ್ಟರ್ ಸುಜಾತ ಅವಳನ್ನು ಪರೀಕ್ಷಿಸಿ ಔಷಧಿಯ ಜೊತೆಗೆ ಕೆಲವು ಟೆಸ್ಟ್ಗಳನ್ನು ಬರೆದುಕೊಟ್ರು. ಟೆಸ್ಟ್ಗಾಗಿ ಸ್ಯಾಂಪಲ್ ಕೊಟ್ಟು ಕಾವೇರಿ ಮನೆಗೆ ವಾಪಸ್ಸಾದ್ಲು. ಮಧ್ಯಾಹ್ನ ಶಮಂತ್ ಅವಳನ್ನು ಭೇಟಿಯಾಗಲು ಬಂದಾಗ ಅವಳಿಗೆ ಇಷ್ಟವಾಗುವ ಚಿರೋಟಿ ತಂದಿದ್ದ. ತನಗಿಷ್ಟವಾದ ಚಿರೋಟಿ ಮೇಲಾಗಿ ಅಪ್ಪ ಹಾಗೂ ಶಮಂತನ ಜೊತೆ ಕಾವೇರಿ ತನ್ನ ಅನಾರೋಗ್ಯದ ವಿಷಯವನ್ನು ಮರೆತೇ ಬಿಟ್ಲು. ಮೂವರ ಮಾತು ಹಾಗೂ ನಗುವಿನಿಂದ ಮನೆಯಲ್ಲಿ ಖುಷಿ ಪ್ರತಿಧ್ವನಿಸ್ತಾ ಇತ್ತು. ಸಂಜೆ ಆಗ್ತಾ ಇದ್ದಂತೆ ಕಾವೇರಿಗೆ ಸಂಪೂರ್ಣ ಸರಿಹೋಯಿತು. ಕಾವೇರಿ ಮರುದಿನದ ತನಕ ಉಳಿಯಬೇಕೆಂದು ಬಯಸುತ್ತಿದ್ದರೂ ಗಂಡನ ಮನೆಗೆ ಹೋಗುವುದೇ ಸೂಕ್ತ ಎಂದು ಕಾವೇರಿ ಬಯಸಿದ್ಲು. ಯಾಕಂದ್ರೆ ಬೆಳಿಗ್ಗೆಯಷ್ಟೇ ಮೋಹನ್ ಸಿಡ್ನಿಯಿಂದ ವಾಪಸ್ಸಾಗಿದ್ದ. ಡಾಕ್ಟರ್ ಸುಜಾತಾರ ಕ್ಲಿನಿಕ್ನಲ್ಲಿ ರಿಪೋರ್ಟನ್ನು ಆನ್ಲೈನ್ನಲ್ಲಿ ನೋಡುವ ಸೌಲಭ್ಯ ಇರಲಿಲ್ಲ. ಜೊತೆಗೆ ಆರೋಗ್ಯ ಸುಧಾರಿಸಿದ ಕಾರಣ ಕಾವೇರಿಗೆ ರಿಪೋರ್ಟ್ ಪಡೆಯುವುದು ಅವಶ್ಯ ಎನಿಸಲಿಲ್ಲ. ಹೀಗಾಗಿ ಅವಳು ತನ್ನ ಮನೆಗೆ ಹೋಗಲು ಕ್ಯಾಬ್ ಬುಕ್ ಮಾಡಿದ್ಲು. ಸುಭಾಷ್ ಮತ್ತು ಶಮಂತರಿಗೆ ಮಾತ್ರ ಒಂದು ಸಲ ರಿಪೋರ್ಟ್ ನೋಡುವುದೇ ಸರಿ ಎನಿಸಿತು. ಕಾವೇರಿಗೆ ತನ್ನ ಮನೆಗೆ ಹೋಗಲು ತಡವಾಗಿದ್ದರಿಂದ ಶಮಂತ್ ತಾನೇ ಕ್ಲಿನಿಕ್ನಿಂದ ರಿಪೋರ್ಟ್ ಪಡೆದು ಅದರ ಫೋಟೋ ತೆಗೆದು ಕಾವೇರಿಗೆ ವಾಟ್ಸಪ್ನಲ್ಲಿ ಕಳಿಸುವುದಾಗಿ ಹೇಳಿದ. ಕ್ಯಾಬ್ ಬಂದ ಬಳಿಕ ಅಪ್ಪ ಹಾಗೂ ಶಮಂತ್ರಿಂದ ವಿದಾಯ ಪಡೆದು ಕಾವೇರಿ ತನ್ನ ಮನೆಯ ಕಡೆ ಪ್ರಯಾಣ ಬೆಳೆಸಿದ್ಲು. ಕಾವೇರಿ ಇನ್ನೇನು ಮನೆ ತಲುಪಲಿದ್ಲು. ಅಷ್ಟರಲ್ಲಿ ಶಮಂತ್ ಕಳಿಸಿದ ರಿಪೋರ್ಟ್ ಫೋಟೋ ಸಿಕ್ಕಿತು. ಕಾವೇರಿ ಆ ಫೋಟೋ ಡೌನ್ಲೋಡ್ ಮಾಡಿ ನೋಡ್ತಾ ಇದ್ದಂತೆ ಅವಳಿಗೆ ತನ್ನ ಕಣ್ಣನ್ನು ತಾನೇ ನಂಬಲಾಗ್ಲಿಲ್ಲ. ರಿಪೋರ್ಟ್ ಅವಳು ಗರ್ಭಿಣಿ ಎಂದು ಹೇಳ್ತಾ ಇತ್ತು. ಕಾವೇರಿಯ ಮನಸ್ಸು ಕುಣಿದು ಕುಪ್ಪಳಿಸತೊಡಗಿತು. ಪತಿಯನ್ನು ಭೇಟಿಯಾಗಿ ಅವಳು ಆ ಖುಷಿಯ ಸುದ್ದಿಯನ್ನು ತಿಳಿಸಲು ಕಾತುರಳಾಗಿದ್ಲು. ಖುಷಿಯಿಂದ ಹೇಳಿದ್ಲು. ಆದರೆ ಹೀಗಾಗಲು ಹೇಗೆ ಸಾಧ್ಯ? ಮೋಹನ್ ಸಂದೇಹದ ಸುಳಿಯಲ್ಲಿ ಸಿಲುಕಿದ. ಆಯ್ತು ಅಷ್ಟೇ, ಹೇಗೆಂದು ನನಗೂ ಗೊತ್ತಿಲ್ಲ ಎಂದು ಹೇಳುತ್ತಾ ಖುಷಿಯಲ್ಲಿ ತೇಲುತ್ತಾ ಅವನನ್ನು ಅಪ್ಕೊಂಡ್ಲು. ಕಾವೇರಿಯನ್ನು ತನ್ನಿಂದ ದೂರ ಸರಿಸುತ್ತಾ ಮೋಹನ್, ಹೀಗಾಗಲು ಖಂಡಿತ ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಎಂದು ಆಕ್ರೋಶದ ಧ್ವನಿಯಲ್ಲಿ ಹೇಳಿದ. ನಿಮಗೇನಾಗಿದೆ ಈಗ? ಕಾವೇರಿ ಸ್ವಲ್ಪ ಕೋಪದ ಧ್ವನಿಯಲ್ಲೇ ಕೇಳಿದ್ಲು. ಅದೇನ್ ಹೇಳ್ತಾ ಇದ್ದೀರಿ ನೀವು ಅಷ್ಟೊತ್ತಿಂದ? ಈ ಖುಷಿ ಸುದ್ದಿ ಕೇಳಿ ನೀವು ಕುಣಿದು ಕುಪ್ಪಳಿಸುತ್ತೀರಿ ಎಂದುಕೊಂಡಿದ್ದೆ. ಆದ್ರೆ ಎಂತಹ ಖುಷಿ ಸುದ್ದಿ, ಎಂತಹ ಸುದ್ದಿ! ಇವತ್ತು ನೀನ್ ಕೇಳಿಸ್ಕೊ, ನಾನು ತಂದೆಯಾಗಲು ಸಾಧ್ಯವೇ ಇಲ್ಲ. ಆವೇಶ ಹಾಗೂ ಸಿಟ್ಟಿನ ಭರದಲ್ಲಿ ಮೋಹನ್ ಬಾಯಿಯಿಂದ ಸತ್ಯ ಹೊರಬಂದಿತು. ಕಾವೇರಿ ತಲೆ ಹಿಡಿದು ಕುಳಿತುಕೊಂಡ್ಲು. ಅವಳಿಗೆ ತಲೆ ತಿರುಗಿ ತಾನು ಬಿದ್ದು ಬಿಡಬಹುದು ಎಂದೆನಿಸಿತು. ಗಟ್ಟಿ ಧ್ವನಿಯಲ್ಲಿ ಮೋಹನ್ ಕಿರುಚಿದ, ಈ ಮಗು ಯಾರದ್ದು ಎಂದು ನಾನ್ ಕೇಳಬಹುದಾ? ಬಹುಶಃ ಆ ಶಮಂತನದ್ದೇ ಇರಬೇಕು. ಅವನೇ ಈ ರಿಪೋರ್ಟ್ ಕಳಿಸಿದ್ದಾನಲ್ಲ ನಿನಗೆ. ಕಾವೇರಿಗೆ ಅದನ್ನು ಸಹಿಸಿಕೊಳ್ಳಲು ಆಗ್ಲಿಲ್ಲ. ಅವಳು ತಕ್ಷಣವೇ ಸಿಡಿದಿದ್ಲು. ನೀವ್ಯಾಕೆ ಟೆಸ್ಟ್ ರಿಪೋರ್ಟನ್ನು ನನಗೆ ತೋರಿಸಲಿಲ್ಲ ಎಂದು ಈಗ ಅರ್ಥವಾಯಿತು. ಮಹಾ ಮೋಸ. ಒಳಗೊಳಗೆ ಕುದಿಯುತ್ತಿದ್ದ ಮೋಹನ್ ಏನನ್ನೂ ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ. ಅವನು ಕೋಣೆಯೊಳಗೆ ಅತ್ತಿತ್ತ ಶತಪಥ ಹಾಕತೊಡಗಿದ. ಕಾವೇರಿ ಕೂಡ ಗೊಂದಲಕ್ಕೊಳಗಾಗಿ ತಲೆ ಮೇಲೆ ಕೈ ಇಟ್ಕೊಂಡು ಹಾಸಿಗೆ ಮೇಲೆ ಕುಳಿತುಕೊಂಡ್ಲು. ಸ್ವಲ್ಪ ಹೊತ್ತಿನ ಬಳಿಕ ಕೋಣೆಯಲ್ಲಿನ ಮೌನವನ್ನು ಕಾವೇರಿಯ ಮೊಬೈಲ್ ರಿಂಗ್ ಮುರಿಯಿತು. ಫೋನ್ ಶಮಂತನದಾಗಿತ್ತು. ಮೆಲ್ಲನೆಯ ಧ್ವನಿಯಲ್ಲಿ ಹಲೋ ಎನ್ನುತ್ತಾ ಕೋಣೆಗೆ ತಗುಲಿಕೊಂಡಿದ್ದ ಬಾಲ್ಕನಿಗೆ ಹೋಗಿ ನಿಂತು. ಮೋಹನ್ರ ಸಿಡ್ನಿ ಟೂರು ಹೇಗಿತ್ತು? ಈಗ ನಿನ್ನ ಆರೋಗ್ಯ ಹೇಗಿದೆ? ಅಂದಹಾಗೆ ನಾನು ನಿನಗೆ ಒಂದು ಮುಖ್ಯ ವಿಷಯ ತಿಳಿಸಲು ಫೋನ್ ಮಾಡಿದೆ. ನಿನಗೆ ನಾನು ಕಳುಹಿಸಿದ ಆ ರಿಪೋರ್ಟ್ ನಿನ್ನದಲ್ಲ, ಅದು ಬೇರೆ ಯಾರೋ ಕಾವೇರಿದಂತೆ. ಸ್ವಲ್ಪ ಹೊತ್ತಿಗೆ ಮೊದಲು ಕ್ಲಿನಿಕ್ನಿಂದ ಫೋನ್ ಬಂದಿತ್ತು. ನಾನು ಪುನಃ ಕ್ಲಿನಿಕ್ಗೆ ಹೋಗಿ ನಿನ್ನ ರಿಪೋರ್ಟ್ ತೆಗೆದುಕೊಂಡು ಬಂದೆ. ಈಗ ನಿನಗೆ ಆ ರಿಪೋರ್ಟ್ ಕಳಿಸಿರುವೆ. ನಿನಗೆ ಬೇರೇನೂ ಸಮಸ್ಯೆ ಇಲ್ಲ, ಸ್ವಲ್ಪ ಇನ್ಫೆಕ್ಷನ್ ಆಗಿದೆ ಅಷ್ಟೇ ಎಂದು ಹೇಳಿದ. ಇದೆಲ್ಲ ಹೇಗಾಯಿತು ಅಂತ ನಾನು ಗೊಂದಲದಲ್ಲಿದ್ದೆ. ಆದರೆ ಆ ತಪ್ಪು ರಿಪೋರ್ಟ್ ಮೋಹನರ ಮುಖವಾಡವನ್ನು ಕಳಚಿತು ಎಂದು ಹೇಳುತ್ತಾ ಇಡೀ ಘಟನೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿದ್ಲು ಕಾವೇರಿ. ಈಗ ಮೋಹನನಿಗೆ ರಿಪೋರ್ಟ್ನ ಸತ್ಯಾಸತ್ಯತೆಯನ್ನು ತಿಳಿಸು, ಎಲ್ಲ ಸರಿ ಹೋಗುತ್ತೆ ಎಂದು ಹೇಳುತ್ತಾ ಶಮಂತ್ ಫೋನ್ ಕಟ್ ಮಾಡಿದ. ಬಳಿಕ ಸರಿಯಾದ ರಿಪೋರ್ಟನ್ನು ಕಾವೇರಿಗೆ ಕಳಿಸ್ಕೊಟ್ಟ. ಫೋನಿನಲ್ಲಿ ಕಾವೇರಿಯ ಹತಾಶೆಯಿಂದ ಕೂಡಿ ಧ್ವನಿ ಕೇಳಿ ಶಮಂತ್ ಚಿಂತಿತನಾದ. ಮೋಹನ್ ಬಗೆಗಿದ್ದ ಅವನ ಸಂದೇಹ ನಿಜವೇ ಆಯಿತು. ಒಂದು ಸಣ್ಣ ಉಪಾಯ ಮಾಡಿ ಅವನ ಸುಳ್ಳಿನ ತೆರೆ ಸರಿಸಲು ಯಶಸ್ವಿಯೂ ಆದ.
ಆಗಿದ್ದಿಷ್ಟೇ, ಸಂಜೆ ಅವನು ಕಾವೇರಿಯ ರಿಪೋರ್ಟ್ ತರಲೆಂದು ಕ್ಲಿನಿಕ್ಗೆ ಹೋದಾಗ ಅದರ ಮೇಲೆ ಪ್ರೆಗ್ನೆನ್ಸಿ ಪಾಸಿಟಿವ್ ನೋಡಿ ಅವನು ಚಕಿತನಾದ. ಬಳಿಕ ರಿಪೋರ್ಟ್ನ ಮೊಬೈಲ್ ನಂಬರ್ ಹಾಗೂ ಮನೆಯ ವಿಳಾಸ ನೋಡಿದಾಗ ಅದು ಇನ್ಯಾರೋ ಕಾವೇರಿಯದ್ದಾಗಿತ್ತು. ಅವನು ಕೌಂಟರ್ಗೆ ಹೋಗಿ ಸರಿಯಾದ ರಿಪೋರ್ಟ್ ತೆಗೆದುಕೊಳ್ಳುವ ಮೊದಲು ಅದರ ವಿಳಾಸ, ಮೊಬೈಲ್ ನಂಬರ್ ಕಾಣಿಸದಂತೆ ಫೋಟೋ ತೆಗೆದುಕೊಂಡ. ಬಳಿಕ ಶಮಂತ್ ಕಾವೇರಿಯ ನಿಜವಾದ ರಿಪೋರ್ಟ್ ತನ್ನ ಬಳಿ ಇಟ್ಟುಕೊಂಡ. ರಿಪೋರ್ಟ್ ನಾರ್ಮಲ್ ಆಗಿದ್ದರಿಂದ ಅವಳಿಗೆ ಅದನ್ನು ತುರ್ತಾಗಿ ಕಳಿಸುವ ಅಗತ್ಯವಿಲ್ಲ ಎನಿಸಿತು. ತಪ್ಪು ವರದಿ ಇರುವ ಫೋಟೋವನ್ನು ಕಾವೇರಿಗೆ ಕಳುಹಿಸಿ ಬಹಳಷ್ಟು ಹೊತ್ತಿನ ಬಳಿಕ ಸರಿಯಾದ ವರದಿಯನ್ನು ಕಳುಹಿಸಿಕೊಟ್ಟ. ಅಲ್ಲಿಯವರೆಗೆ ಕಾವೇರಿ ತಪ್ಪು ವರದಿಯನ್ನು ಗಂಡನಿಗೆ ತೋರಿಸಿ ಅವನ ಜೊತೆ ಮಾತನಾಡ್ತಾಳೆ. ತಪ್ಪು ವರದಿಯನ್ನು ನೋಡಿ ಮೋಹನನ ಪ್ರತಿಕ್ರಿಯೆ ಹೇಗಿರುತ್ತೆ, ಅದರಿಂದ ಸತ್ಯಾಸತ್ಯತೆಯನ್ನು ಅರಿತುಕೊಳ್ಳುವುದು ಶಮಂತನ ಉದ್ದೇಶವಾಗಿತ್ತು. ಸರಿಯಾದ ವರದಿ ನೋಡಿದ ಬಳಿಕ ಮುಜುಗರಕ್ಕೊಳಗಾದ ಮೋಹನ್ ತನ್ನ ತಪ್ಪನ್ನು ಮುಚ್ಚಿಟ್ಟುಕೊಳ್ಳಲು ಕಾವೇರಿಯ ಕ್ಷಮೆ ಕೇಳ್ತಾನೆ. ಅವರಿಬ್ಬರ ವೈವಾಹಿಕ ಜೀವನ ಸುಖಾಂತ ತಿರುವು ಪಡೆದುಕೊಳ್ಳುತ್ತದೆ ಎಂದು ಶಮಂತ್ ಭಾವಿಸಿದ್ದ. ಆದರೆ ಅದು ಹಾಗಾಗ್ಲಿಲ್ಲ. ಪ್ರೆಗ್ನೆನ್ಸಿ ರಿಪೋರ್ಟ್ ತಪ್ಪಾಗಿತ್ತು ಎಂದು ಕಾವೇರಿ ಮೋಹನ್ಗೆ ಹೇಳಿದಾಗ ಅವನು ನಿರ್ಲಜ್ಜತೆಯಿಂದ ಕಾವೇರಿಯ ಮೇಲೆ ಇನ್ನೂ ಕೋಪಗೊಂಡು, ನೀನು ನಿನ್ನ ಗೆಳೆಯನೊಂದಿಗೆ ಸೇರ್ಕೊಂಡು ನನ್ನನ್ನು ತಮಾಷೆ ಮಾಡಲು ಶುರು ಮಾಡಿಕೊಂಡೆಯ, ನಿನ್ನನ್ನು ನೀನು ಏನಂತ ತಿಳಿದುಕೊಂಡಿರುವೆ? ನಾನು ಸಿಡ್ನಿಯಲ್ಲಿ ಖುಷಿಯಿಂದಿದ್ದೆ, ಎಲ್ಲ ಬಿಟ್ಟು ಅಲ್ಲಿಗೆ ಹೋಗ್ಬಿಡೋದು ಸರಿ ಅನ್ಸುತ್ತೆ ಎಂದು ಕೂಗಾಡಿದ. ಕಾವೇರಿಯ ಮನಸ್ಸು ದುಃಖಭರಿತವಾಗಿತ್ತು. ಮನಸ್ಸು ಚೂರ್ ಚೂರಾಗಿತ್ತು. ನೋವು ಅವಳಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇತ್ತು. ಜೋರಾಗಿ ಚೀರಿ ಚೀರಿ ಹೇಳ್ಬೇಕೆನಿಸಿತು. ಅವಳಿಗೆ ಗೊತ್ತಿಲ್ಲದಂತೆಯೇ ಧ್ವನಿ ಹೊರಹೊಮ್ಮಿತು. ನೀವು ಮಾಡಿದ ತಪ್ಪಿಗೆ ಸಂಕೋಚ ಪಡುವ ಬದಲು ನನ್ನ ಹಾಗೂ ನನ್ನ ಸ್ನೇಹಿತನ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಾ. ಈವರೆಗೆ ನಿಮ್ಮ ವರ್ತನೆಯನ್ನು ನಾನು ನಿಮ್ಮ ಸ್ವಭಾವವೆಂದು ಭಾವಿಸಿ ಸಹಿಸಿಕೊಂಡು ಬಂದಿದ್ದೆ. ಆದರೆ ನೀವು ಮೊದಲ ದಿನದಿಂದಲೇ ನನ್ನನ್ನು ಕಡೆಗಾಣಿಸುವ ಅವಕಾಶವನ್ನು ಹುಡುಕುತ್ತಲೇ ಬಂದಿರಿ. ಗಂಡ ಹೆಂಡತಿ ಇಬ್ಬರಲ್ಲಿ ಒಬ್ಬರು ಅಸಮರ್ಥರಾದರೆ ಏನಾಯಿತು? ಅದು ನೀವಾಗಿರ್ಬೋದು ಅಥವಾ ನಾನು. ಅದನ್ನು ನೀವು ಮನಸಾರೆ ಒಪ್ಕೊಂಡು ಹೋಗಬೇಕಾಗಿತ್ತು. ಗಂಡ ಹೆಂಡತಿಯ ಸಂಬಂಧ ಪ್ರೀತಿಯನ್ನು ಅವಲಂಬಿಸಿರುತ್ತೆ. ಮೆದುಳಿನ ಆಟ ಇಲ್ಲಿ ನಡೆಯುವುದು. ನೀವು ನನ್ನನ್ನೇನು ತೊರೆಯುತ್ತೀರಿ? ಗಂಡ ಹೆಂಡತಿಯ ಹೆಸರಿನ ಮೇಲೆ ಕಳಂಕವಾಗಿರುವ ಈ ಸಂಬಂಧವನ್ನು ನಾನು ಈಗಿಂದೀಗಲೇ ತೊರೆಯುತ್ತೇನೆ ಎಂದು ರೋಷದಿಂದ ಹೇಳಿದ್ಲು. ಮೋಹನ್ ಅವಳ ಮಾತುಗಳನ್ನು ಕೇಳಿಸಿಕೊಂಡು ದಂಗಾಗಿ ಹೋದ. ಅವಳು ಬ್ಯಾಗನ್ನು ಹೆಗಲಿಗೇರಿಸಿಕೊಂಡು ತವರಿಗೆ ಹೊರಟು ಬಂದ್ಲು. ಅಷ್ಟೆಲ್ಲ ತಿಳಿದ ಬಳಿಕ ಸುಭಾಷ್ ಸಹ ಏನ್ ತಾನೇ ಮಾಡಲು ಸಾಧ್ಯವಿತ್ತು? ಕೆಲವು ದಿನಗಳ ಬಳಿಕ ಇಬ್ಬರ ಸಂಬಂಧಕ್ಕೆ ವಿಚ್ಛೇದನ ಸಿಕ್ಕಿತ್ತು. ತನ್ನ ಅರ್ಹತೆಯ ಆಧಾರದ ಮೇರೆಗೆ ಕಾವೇರಿಗೆ ಶಾಲೆಯೊಂದರಲ್ಲಿ ಶಿಕ್ಷಕಿಯ ಹುದ್ದೆ ದೊರಕಿತು. ಆದರೂ ಅವಳ ಮನಸ್ಸಿನಲ್ಲಿ ಒಂದು ಕೊರತೆಯ ಅನುಭವ ಭಾಸವಾಗುತ್ತಿತ್ತು. ಅವಳ ಖುಷಿಯನ್ನು ಕಿತ್ತುಕೊಳ್ಳುವಂತಿತ್ತು. ಅಂದು ಶಮಂತ್ ಅವಳ ಮುಂದೆ ತನ್ನ ಮನದಿಂಗಿತವನ್ನು ಹೇಳಿಕೊಳ್ಳದೆ ಹೋಗಿದ್ದರೆ ಅವಳು ಖಿನ್ನತೆಗೆ ಜಾರ್ತಾ ಇದ್ಲೋ ಏನೋ. ಕಾವೇರಿ, ನಿನ್ನ ಮುಂದೆ ಹೇಳಿಕೊಳ್ಳಲು ನಾನು ಎಂದೂ ಧೈರ್ಯ ತೋರಿಸಲಿಲ್ಲ. ನಿನ್ನೊಂದಿಗೆ ಇದ್ದಾಗ ಏನೋ ಒಂದು ರೀತಿಯ ಮಧುರ ಅನುಭೂತಿ ಉಂಟಾಗುತ್ತದೆ. ನಿನ್ನ ಮುಂದೆ ಏನೇನೋ ಹೇಳಿಕೊಳ್ಳಬೇಕು ಎನಿಸುತ್ತಿತ್ತು. ಆದರೆ ನನ್ನ ಊನ ಕಾಲು ನನ್ನ ಧೈರ್ಯವನ್ನು ಕಸಿದುಕೊಂಡಿತು. ನಿನ್ನ ಮದುವೆಯ ಬಳಿಕ ನನ್ನನ್ನು ನಾನು ಸಮಾಧಾನ ಪಡಿಸಿಕೊಂಡೆ. ನೀನು ಸದಾ ಖುಷಿಯಾಗಿರ್ಬೇಕೆಂದು ಅಪೇಕ್ಷಿಸಿದೆ. ನೀನು ಈಗಲೂ ಉದಾಸಳಾಗಿರುವುದನ್ನು ಕಂಡು ನನ್ನ ಮನಸ್ಸು ಖಿನ್ನತೆವಾಗುತ್ತೆ.
ಎಲ್ಲಿಂದಾದರೂ ಖುಷಿಯ ಮೂಟೆ ತಂದು ನಿನ್ನ ಮೇಲೆ ಅದನ್ನು ಸುರಿದು ಬಿಡಬೇಕು ಅನಿಸುತ್ತೆ ಶಮಂತ್ ಹೇಳಿದ. ಊನ, ಏನ್ ಹೇಳ್ತಾ ಇರುವೆ ಶಮಂತ್? ಮೋಹನನ ಯೋಚನೆ ಊನವಾಗಿತ್ತು. ನಿಜಾರ್ಥದಲ್ಲಿ ಭಾವನೆ ರಹಿತ ಊನ. ನೀನು ಕೆಲವು ವರ್ಷಗಳ ಮೊದಲೇ ಈ ಮಾತನ್ಯಕ್ಕೆ ಹೇಳಲಿಲ್ಲ ಎಂದ ಕಾವೇರಿಯ ಗಂಟಲು ತುಂಬಿ ಬಂತು. ಈಗಲೂ ಕಾಲ ಮಿಂಚಿಲ್ಲ ಕಾವೇರಿ, ನೀನು ನನ್ನ ಸಂಗಾತಿಯಾಗಿ ಖುಷಿಯಿಂದ ಇರಬಲ್ಲೆಯ. ಕಾವೇರಿಯ ಕಣ್ಣುಗಳಷ್ಟೇ ಅಲ್ಲ, ಮನಸ್ಸು ಕೂಡ ತುಂಬಿ ಬಂತು. ಇವತ್ತು ನಮ್ಮ ನಿಜವಾದ ಮೈತ್ರಿ ಆಯಿತು ಎಂದು ಹೇಳುತ್ತಾ ಕಾವೇರಿ ಶಮಂತನ ಭುಜಕ್ಕೆ ಒರಗಿದ್ಲು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡಿ. ಧನ್ಯವಾದಗಳು.